ಅದೇ ರಾಜನಾಥ್ ಭೇಟಿಯಾಗಿ ಎರಡು ಡಿಫೆನ್ಸ್ ಕಾರಿಡಾರ್ನ, ಒಂದು ಬೆಂಗಳೂರಲ್ಲೂ ಕೋಲಾರ, ಚಿಕ್ಕಬಳ್ಳಾಪುರ, ಇನ್ನೊಂದು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ವಿಜಯಪುರ, ಅಂದರೆ ಒಂದು ದಕ್ಷಿಣ ಕರ್ನಾಟಕದಲ್ಲಿ ಈಗಾಗಲೇ ಇಕೋ ಸಿಸ್ಟಮ್ ಇಲ್ಲೆಲ್ಲ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ತಮ್ಗೆ, ಬೆಂಗಳೂರು ಗ್ರಾಮಾಂತರ ತಮ್ಗೆ ಗೊತ್ತಿದೆ. ಅದೇ ರೀತಿ ಬೆಳಗಾಂನಲ್ಲಿ ಈಗೆಲ್ಲ ಈಕಸ್ ಅದೆಲ್ಲ ಬಂದಿದೆ. ಈಗ SEZ park, private aerospace park ಎಲ್ಲ ಬರೋದ್ರಿಂದ ಎರಡು ಡಿಫೆನ್ಸ್ ಪಾರ್ಕ್ ಆಗಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ ರಾಜನಾಥ್ ಸಿಂಗ್ ಅವರು. ಆದರೆ ಕೇಂದ್ರ ಕ್ಯಾಬಿನೆಟ್ ನಿರ್ಣಯ ತಗೋಬೇಕಾಗ್ತದೆ. ಮುಖ್ಯಮಂತ್ರಿಗಳಿಗೆ ತಾವು ಪ್ರಧಾನಮಂತ್ರಿಗಳನ್ನ ಒಮ್ಮೆ ಬಂದು ಭೇಟಿಯಾಗಿ ಕಾಣ್ರಿ, ನಾನು ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಅರಿವನ್ನು ಕೂಡ ಮಾಡಿಕೊಟ್ಟಿದ್ದೀವಿ, ನೆನಪಿಸ್ಕೊಟ್ಟಿದ್ದೀವಿ. ಅವ್ರಿಗೆ ಗೊತ್ತು ಕೂಡ ಇದೆ. ಯಾಕಂದ್ರೆ ಅವ್ರು ಬಂದು ಇಲ್ಲಿ HAL, Safran ಇದಕ್ಕೆಲ್ಲ ಭೇಟಿ ಕೊಟ್ಟಿದ್ರು. ಅವರು ಸಂಪೂರ್ಣವಾಗಿ ಅರ್ಥಕೊಂಡಿದ್ದಾರೆ. ಹೀಗಾಗಿ ಮುಂದೆ ಸಂದರ್ಭ ಬಂದಾಗ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಆ ಬೇಡಿಕೆಯನ್ನು ಮತ್ತೆ ಅವರಿಗೆ ಕೊಟ್ಟು, ಒಟ್ಟಾರೆ ಡಿಫೆನ್ಸ್ ಮತ್ತು ಏರೋಸ್ಪೇಸ್ನಲ್ಲಿ ನಮ್ಮ ರಾಜ್ಯದ ಕೊಡುಗೆ ಏನು ದೇಶಕ್ಕೆ 65%ಕ್ಕಿಂತ ಹೆಚ್ಚಿಂದಿದೆ, ಅದು ಮುಂದುವರ್ಕೊಂಡು ಹೋಗಬೇಕು. ಈಗ ಜಿಯೋ ಪೊಲಿಟಿಕಲ್ ಸಿಚುವೇಶನಲ್ಲಿ ಏನು ತಾವು ನೋಡ್ತಾ ಇದ್ದೀರಿ, ಇಸ್ರೇಲು, ಇರಾನು, ಆಮೇಲೆ ಈ ಕಡೆ ರಷ್ಯಾ, ಉಕ್ರೇನು, ಇದಾಗ ಡಿಫೆನ್ಸ್ಗೆ ಭಾಳ ಮಹತ್ವ ಬಂದಿದೆ, ಏರೋಸ್ಪೇಸಿಗೆ ಭಾಳ ಮಹತ್ವ ಬಂದಿದೆ. ಮುಂದಿನ 20 ವರ್ಷ aerospace and defence industry, semiconductor, artificial intelligence, deep tech ಏನಿದಾವಲ್ಲ, ಈ ಇಂಡಸ್ಟ್ರೀಸ್ಗೆ ಹೆಚ್ಚಿನ ಮಹತ್ವ ಈಗ ನಾವು ಮುಂದೆ ಕಾಣ್ತೀವಿ. ನಾವು ನೋಡಿದ್ರಿ, ನಿವಿಡಿಯಾ ನಿನ್ನೆ ಫಸ್ಟ್ ಟೈಮ್ ಈಗ $4 ಟ್ರಿಲಿಯನ್ ಪಾಸ್ ಆಯ್ತು Nvidia. So first company to cross 4 trillion. ಹಾಗಾಗಿ ಈ ಎಲ್ಲ ಇದಕ್ಕೆ ನಾವು ಕೂಡ ತಯಾರಾಗಿರ್ಬೇಕಾಗ್ತದೆ. ಕರ್ನಾಟಕ ರಾಜ್ಯ ಇವತ್ತು ಸನ್ನದ್ಧಾಗಿರ್ತದೆ. ಜಾಗತಿಕ ಮಟ್ಟದಲ್ಲಿ ನಾವು ಸ್ಪರ್ಧೆ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗ್ತದೆ. ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತೀವಿ.